ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ ಮೂರನೇ ಜನ್ಮ ದಿನಾಚರಣೆಯ ಅಂಗವಾಗಿ ವಿಧಾನಸೌಧ ಬಳಿ ಬಾಬಾ ಸಾಹೇಬರ ಪ್ರತಿಮೆಗೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಹಾಗೂ ಮಹಾನಾಯಕ ಅಂಬೇಡ್ಕರ್ ಸೇವಾ ಸಮಿತಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಎಂ ಹರೀಶ್ ಬಾಬು ಮಾಲಾರ್ಪಣೆ ಮಾಡಿದರು ಸರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ಮೂರನೇ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳನ್ನ ಮೊದಲನೇದಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ ವಿಶೇಷವಾಗಿ ಇವತ್ತು ಏಪ್ರಿಲ್ ತಿಂಗಳು ಬರುತ್ತೆ ಅಂದ್ರೆ ನಮಗೆ ಒಂಥರ ಊರಬ್ಬ ನಾಡಬ್ಬ ವಿಶ್ವದ ಹಬ್ಬ ಇದ್ದಂಗೆ ವಿಶ್ವಕಯಾನೇ ಅಂಬೇಡ್ಕರ್ ಅವರು ಇವತ್ತು ಸಂವಿಧಾನ ಕೊಟ್ಟು ಬಡಬಗ್ಗ್ರದಿಂದ ಇರೋದು ದಿನ ದಲಿತರಿಂದ ಇರದು ಪ್ರತಿ ಮನುಷ್ಯ ಕುಳಕ್ಕೆ ಜೀವಸಂತುಲಕ್ಕೆ ಒಂದು ವಿಶೇಷವಾಗಿ ಅವರು ಹೆಚ್ಚು ಒತ್ತು ಕೊಟ್ಟು ಅವರು ಸಂವಿಧಾನ ಬರೆದಾರೆ ಅಂಥ ಒಂದು ಸಂವಿಧಾನನ ಇವತ್ತು ಕೆಲವು ದುಷ್ಟಶಕ್ತಿಗಳು ಅದನ್ನು ಬದಲಾಯಿಸಬೇಕು ಅದನ್ನು ತೆಗಿಬಿಸಬೇಕು ಅನ್ನೋದು ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಿದ್ದಾರೆ ಅದಕ್ಕೆ ನಾವು ಯಾವತ್ತೇ ಆಗಲಿ ನಾವು ಸಮ್ಮತಿಸೋದಿಲ್ಲ ಅವ್ರನ್ನ ದೇಶದ್ರೋಹಿ ಅಂತಲೇ ಅವ್ರ ದೇಶದಿಂದ ಓಡಿಸುವಂಥ ಕೆಲಸ ಮಾಡೋಕ್ಕೆ ಇಷ್ಟಪಡ್ತೀನಿ ಸಂವಿಧಾನದ ಆಗ್ತಿದೆ ಎಲೆಕ್ಟೋರಲ್ ಬಾಂಡ್ ನಿಮಗೆಲ್ಲ ಗೊತ್ತಿರಬೇಕು ಎಲೆಕ್ಟ್ರೋರಲ್ ಬಾಂಡಲ್ಲಿ ವಿಶೇಷವಾಗಿ ಯಾವ್ಯಾವ ರೀತಿಯಲ್ಲಿ ಮಾಡಿ ಮಾಡಿದ್ದಾರೆ ಪ್ರತಿಯೊಂದು ವಿಚಾರಕ್ಕೂ ನಾವು ಸೀದಾ ನರೇಂದ್ರ ಅವರಿಗೆ ಪ್ರಶ್ನೆ ಪ್ರಶ್ನೆ ಮಾಡಬೇಕಾಗುತ್ತೆ ಮಿಸ್ಟರ್ ನರೇಂದ್ರ ನರೇಂದ್ರ ಮೋದಿ ಆ್ಯಂಡ್ ಟೀಮ್ ನೀವು ಸಂವಿಧಾನದ ಬದ್ಧವಾಗಿ ನೀವಿಲ್ಲ ಇದುವರೆಗೂ ನೀವು ಯಾವುದೇ ರೀತಿಯಿಂದ ಕೆಲಸಗಳು ನೀವು ಮಾಡಲಿಲ್ಲ ಯಾವುದೇ ಆಶ್ವಾಸನೆ ನೀವು ಈಡೇರಿಸಲಿಲ್ಲ ಬೇರೆ ಸುಳ್ಳು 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 ಒಳ್ಳೆ ಮಾತುಗಾರನ ಜೊತೆಯಲ್ಲಾಕೊಂಡು ಒಳ್ಳೆ ಮಾತು ಮಾತಾಡ್ಕೊಂಡಿದ್ದೀರ ಹೊರತು ನಿಮ್ಮಿಂದ ಯಾವುದೇ ರೀತಿಯಿಂದ ಕೆಲಸಗಳು ಆಗಲಿಲ್ಲ ಸೌಲಭ್ಯಗಳು ಯಾವುದೂ ಸಿಗಲಿಲ್ಲ ದೀನ ದಲಿತರಂತೂ ತುಂಬ ಸಂಕಷ್ಟದಲ್ಲಿದ್ದಾರೆ ಇವತ್ತು ಅತಿ ಹೆಚ್ಚು ಗುಲಾಮರನ್ನ ಯಾವುದೇ ದೇಶ ಕೊಡ್ತಿದೆ ಅದು ಭಾರತ ದೇಶ ಆಗ್ಬಿಟ್ಟಿದೆ ಅಂತ ಒಂದು ಸ್ಥಿತಿಯಲ್ಲಿ ನಾವು ಬಂದ್ಬಿಟ್ಟಿದ್ದೀವಿ ಚೀನಾ ದೇಶ ಇವತ್ತು ಎಷ್ಟೋ ಜಾಗ ನಮ್ದು ಆಕ್ರಮಿಸಿಕೊಂಡಿದೆ ಅದ್ರ ಬಗ್ಗೆ ಯಾರಾದರೂ ಮಾತಾಡಿದೆ ಅಂದರೆ ಮಾತಾಡೋದಿಲ್ಲ ಎಲೆಕ್ಟೋರಲ್ ಎಲೆ ಬಾಂಡ್ ಬಗ್ಗೆ ಮಾತಾಡಿ ಅಂದರೆ ಮಾತಾಡೋದಿಲ್ಲ ಎಮ್ ಎಸ್ ಪಿ ಬಗ್ಗೆ ಮಾತಾ ಸಾರಿ ಎಂ ಎಸ್ ಪಿ ಬಗ್ಗೆ ಮಾತಾಡಿ ಅಂದ್ರೆ ಯಾರೂ ಮಾತಾಡೋದಿಲ್ಲ ಇದನ್ನು ಶ್ರೀ ನರೇಂದ್ರ ಮೋದಿ ಅವರು ಸೀದಾ ಉತ್ತರಿಸಬೇಕು ನನ್ನ ಡೈರೆಕ್ಟರ್ ನರೇಂದ್ರ ಮೋದಿ ಅವರಿಗೆ ಪ್ರಶ್ನೆ ಮಾಡ್ತೀನಿ ನಿಮ್ಮ ಕೈಯಲ್ಲಾದರೆ ಬಹಿರಂಗ ಚರ್ಚೆಗೆ ಬರ್ರಿ ಇಲ್ಲ ಮಾಧ್ಯಮದವರಿಗೆ ನೀವು ಉತ್ತರಿಸಿ ನ್ಯಾಯಾಂಗ ಕಾರ್ಯಾಂಗ ಶಾಸಕಾಂಗ ಎಲ್ಲ ಮಾಧ್ಯಮ ರಂಗ ಇದನ್ನು ಎಷ್ಟು ಎಲ್ಲವನ್ನು ನಿಮ್ಮ ಹಿತದಲ್ಲಿ ಇಟ್ಕೊಂಡಿದ್ದೀರಲ್ಲ ಡಿಫೆನ್ಸಲ್ಲಿ ಏನಾದರೂ ಹೆಚ್ಚು ಒಂದು ಒಂದಾದರೂ ನೀವು ಇಡೀ ಆರ್ಮಿ ನಂದು ಮೋದಿ ಆರ್ಮಿ ಅಂತೀರಲ್ಲ ಅದು ಎಷ್ಟು ಮಟ್ಟಿಗೆ ನ್ಯಾಯಸಮ್ಮತ ಇದ್ರ ಬಗ್ಗೆ ನಮ್ಮದು ನಮಗೆ ವಿರೋಧವಿದೆ ಈ ಆಡಳಿತ ಫೇಲ್ ಆಗಿದೆ ನಮಗೆ ಹೊಸ ಸರ್ಕಾರ ರಚನೆ ಆಗಬೇಕು ಯಾವ್ದಾದ್ರು ಸರ್ಕಾರ ಬರಲಿ ಹೊಸ ಹೊಸ ಸರ್ಕಾರ ರಚನೆ ಆಗಬೇಕು ಈ ದುಷ್ಟರು ಯಾರಿದ್ದಾರೆ ಸಂವಿಧಾನ ಬದಲಾಯಿಸಬೇಕು ಅಂತ ಯಾರಿದ್ದಾರೆ ಅವ್ರನ್ನ ದೇಶ ಬಿಟ್ಟು ಓಡಿಸಬೇಕು ಅನ್ನೋದು ನನ್ನ ಒಂದು ಆಸೆ ಸರ್ ನೋಡಿ ಚುನಾವಣೆ ಅಂದರೆ ಚುನಾವಣೆ ಅಂದರೆ ಇದು ಸಾರ್ವತ್ರಿಕ ಚುನಾವಣೆ ದೇಶದ ಹೆಮ್ಮೆಯ ಚುನಾವಣೆ ಇದಕ್ಕೆ ಪ್ರತಿಯೊಬ್ಬರು ಬದಲಾವಣೆ ತರಬೇಕು ಚುನಾವಣೆ ಜಸ್ಟ್ ನಾವು ಓಟ್ ಆಗೋದಂತಲ್ಲ ನಮಗೆ ದುಷ್ಟು ಯಾರೋ ನಮ್ಮನ್ನು ಆಳ್ತಿದ್ರೆ ಅವ್ರನ್ನ ಬದಲಾಯಿಸೋ ಒಂದು ಶಕ್ತಿ ಇರೋದು ಮತದಾನಕ್ಕೆ ಸೊ ಆ ಒಂದು ಮತದಾನನ ಪ್ರಜೆ ಗಮನದಲ್ಲಿ ಇಟ್ಕೊಂಡು ಪರಿಗಣಿಸಿ ಮತನ ಎಲ್ಲರೂ ಮತ ಚಲಾಯಿಸ್ಬೇಕು ಯಾರಿಗೆ ನೀವು ಮತ ಆಗ್ತೀರಾ ಯಾರಿಗೆ ನೀವು ವೋಟ್ ಮಾಡ್ತೀರಾ ಅಂಥ ವ್ಯಕ್ತಿ ಯಾರು ತಿಳ್ಕೊಳ್ಳಿ ಯಾವ ಪಕ್ಷ ಅಂತ ತಿಳ್ಕೊಳ್ಳಿ ದೇಶಕ್ಕೆ ಅವ್ರು ಹೇಗೆ ಮಾರಕವಾಗ್ತಾರೆ ಹೇಗೆ ಅವರು ನಮಗೆ ಪೂರಕವಾಗ್ತಾರೆ ಅಂತ ತಿಳ್ಕೊಂಡು ಅವರ ಪ್ರತಿಯೊಬ್ಬ ಕ್ಯಾಂಡಿಡೇಟ್ನ ಹಿನ್ನೆಲೆ ಮುನ್ನಲೆ ಪ್ರತಿಯೊಂದು ಅರ್ಥೈಸ್ಕೊಂಡು ದೇಶದ ಏಳಿಗೆಗಾಗಿ ಒಂದು ಒಳ್ಳೆ ನಾಯಕನ ಆಯ್ ಆಯ್ಕೆ ಮಾಡುವಂಥ ಕೆಲಸ ನಮ್ಮ ದೇಶದ ಜನ ಒಳ್ಳೆ ಒಳ್ಳೆ ಸರ್ಕಾರ ನಿರ್ಮಾಣ ಆಗಲಿ ಸಂವಿಧಾನ ರಕ್ಷಣೆ ಮಾಡುವಂತಾಗಲಿ ಯಾವುದೇ ಒಂದು ಧರ್ಮದಲ್ಲಿ ನೀವು ಯಾವುದೇ ಕಾರಣಕ್ಕೆ ನೀವು ಬೆರಗಾಗಬಾರ್ದು ಮೋಸ ಹೋಗಬಾರ್ದು ಮಾನವ ಕುಲ ಮಾನವ ಸಂತುಲ ಚೆನ್ನಾಗಿರ್ಬೇಕು ಪ್ರತಿ ಜೀವ ಜಂತುಗಳು ಎಲ್ಲರೂ ಚೆನ್ನಾಗಿರ್ಬೇಕು ನಮ್ಮ ಸೃಷ್ಟಿ ಚೆನ್ನಾಗಿರ್ಬೇಕು ಅಂದ್ರೆ ಅದಕ್ಕೊಂದು ಪಕ್ಷನ ನೀವೇ ಗುರುಸಿ ನೀವೇ ಅವರಿಗೆ ಓಟ್ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ ಹರೀಶ್ ಬಾಬು ಮಹಾನಾಯಕ ಅಂಬೇಡ್ಕರ್ ಸೇವಾ ಸಮಿತಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು